ಕಷ್ಟಗಳ ಮೇಲೆ ಕಷ್ಟಗಳಿದೆಯಾ ನಿಮಗೆ? ಯಾವುದೇ ವ್ರತಾಚರಣೆಯನ್ನು ಮಾಡಿದರೂ ಅಡೆತಡೆಗಳು ಬರ್ತಾ ಇದೆಯಾ? ಹಾಗಾದರೆ ಒಮ್ಮೆ ಜ್ಯೋತಿಷ್ಯರನ್ನು ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲ್ನಲ್ಲಿ ಬರುವಂಥ ಈ ನಂಬರಿಗೆ ಮಂಜುನಾಥ್ ಭಟ್ ಮಾರಿಕಾಂಬಾ ತಾಯಿ ಹಾಗೂ ರಾಯರ ಪರಮಭಕ್ತರಾದಂಥ ಇವರಿಗೆ ಕಾಲ್ ಮಾಡಿ ಸರಿಯಾದ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕೊಡ್ತಾರೆ. ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಯರ ಒಂದು ಅದ್ಭುತವಾದಂಥ ಪವಾಡ. ಒಂದು ಹೆಣ್ಣುಮಗಳು ಕಾಲ್ ಮಾಡ್ತಾರೆ ನನಗೆ. ಹೆಣ್ಣುಮಗಳು ಕಾಲ್ ಮಾಡಿ ರಾಯರ ಪವಾಡವನ್ನು ಹೇಳಬೇಕಮ್ಮ, ನಾನು ಯಾವಾಗಲೂ ನಿಮ್ಮ ಕಾರ್ಯಕ್ರಮವನ್ನು ನೋಡ್ತೀನಿ, ಜೊತೆಗೆ ರಾಯರ ಕಾರ್ಯಕ್ರಮವನ್ನು 3-4 ಸಲ ಹಾಕಿ ಮತ್ತೆ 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 ಕೇಳ್ತೀನಿ. ನಾನು ಅಷ್ಟು ರಾಯರ ಪ್ರೀತಿಗೆ ಪಾತ್ರಳಾದವಳಮ್ಮ ನಾನು. ಹಾಗಾಗಿ ನಿಮಗೆ ಈ ಒಂದು ಪವಾಡವನ್ನು ಹೇಳಬೇಕು ಅಂತ ಅನ್ನಿಸಿತ್ತು. ತುಂಬ ದಿನದಿಂದ ಟ್ರೈ ಮಾಡ್ತಾ ಇದ್ದೆ, ಹಾಗಾಗಿ ಇವತ್ತು ಹೇಳ್ತಾ ಇದ್ದೀನಿ ಅಂತೇಳಿ ಹೇಳ್ತಾರೆ. ಅದನ್ನು ಕೇಳುವಾಗಲೇ ನಂಗೆ ತುಂಬ ಭಯ, ಆಶ್ಚರ್ಯ ಆಗ್ಬಿಡ್ತು, ಹೀಗೂ ಉಂಟಾ ಅಂತ. ಅವರಿಗೆ ಅವರ ತಂಗಿ ಇದ್ದಾರೆ, ತಂಗಿ ಗಂಡ ಡಾಕ್ಟ್ರು. ತಂಗಿ ಗಂಡ ಡಾಕ್ಟ್ರಾದರೂ ಸಹಿತ ನೋಡಿ, ಇಲ್ಲಿ ರಾಯರು ಬರುವಾಗ, ರಾಯರು ನಮ್ಮನ್ನು ರಕ್ಷಣೆಯನ್ನು ಮಾಡುವಾಗ ಡಾಕ್ಟ್ರಾದರೂ ಸಹಿತ ಅವರಿಗೆ ಹೆಂಡತಿ ಏನಾಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ದಿನ ದಿನ ಹೋದಾಗೆ ಸುಸ್ತಾಗ್ತಾ ಇದೆ, ನಿಲ್ಲಕ್ಕಾಗ್ತಾ ಇಲ್ಲ, ಏನೋ ಆಗ್ತಾ ಇದೆ, ಏನು ಅಂತ ಅರ್ಥ ಆಗ್ತಾ ಇಲ್ಲ. ಹಾಗೆ ಇಲ್ಲಿ ಒಂದು ಸಮಸ್ಯೆ ಹೆಣ್ಣು ಮಕ್ಕಳಿಗೆ ಯಾವಾಗಲೂ ಆಕೆ ಗರ್ಭಿಣಿ ಆದ್ಲು ಅಂದಮೇಲೆ ಡೇಟ್ ಆಗೋದು ನಿಂತು ಹೋಗುತ್ತೆ. ಆದರೆ ಈ ಹೆಣ್ಣುಮಗಳಿಗೆ ಪಾಪ ತಾನು ಗರ್ಭಿಣಿ ಆಗಿದ್ದೇನೆ ಅಂತಲೇ ಗೊತ್ತಿಲ್ಲ. ಯಾಕಂದರೆ ತಿಂಗಳ ತಿಂಗಳ ಡೇಟ್ ಆಗ್ತಾನೇ ಹೋಗ್ತಾ ಇದೆ. ಅದರಿಂದ ಆ ಹೆಣ್ಣುಮಗಳು ತುಂಬ ಕಷ್ಟನ ಅನುಭವಿಸ್ತಾ ಇದ್ಲು. ಆದರೆ ಗೊತ್ತಿಲ್ಲ ತಾನು ಈ ಇದರಿಂದ ಕಷ್ಟ ಅನುಭವಿಸ್ತಾ ಇದ್ದೇನೆ ಅಂತ. ಒಂದು ದಿವಸ ಗಂಡ ಬಾಬಾರ ಪರಮ ಭಕ್ತರು. ಒಂದು ದಿವಸ ಹಾಗೆ ಗಂಡ ಕೆಲಸಕ್ಕೆ ಹೋಗುವಾಗ ಹೇಳ್ತಾರೆ, ಇಲ್ಲ ನನ್ನನ್ನು ಇವತ್ತು ಬಿಟ್ಟು ಹೋಗಬೇಡಿ, ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ, ನನ್ನ ಹತ್ರ ಆಗ್ತಾ ಇಲ್ಲ ಅಂತ. ಆಗ ಇವರು ಮತ್ತೆ ಹೊರಟವರು ಮತ್ತೆ ವಾಪಸ್ ಬಂದು ಹೆಂಡತಿಯನ್ನು ಕರ್ಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ದೊಡ್ಡ ಆಸ್ಪತ್ರೆಗೆ ಹೋದರೆ ಏನಾಗಿದೆ ಅಂತ ಮೇಲಿನ ಗೊತ್ತಾಗಲ್ಲ, ಆರಾಮ ಇದ್ದಾರಂಗೆ ಕಾಣ್ತಾ ಇದೆ. ಆಗ ಏನಾಗಿದೆ ಏನಾಗಿದೆ, ಸ್ಕ್ಯಾನ್ ಗೀನೆಲ್ಲ ಮಾಡಬೇಕು ಇನ್ನು ಅಂತ ಹೇಳುವಾಗ ಅಲ್ಲಿ ಒಬ್ಬರು ವಯಸ್ಸಾದವರೊಬ್ಬರು ಬರ್ತಾರೆ. ವಯಸ್ಸಾದವರೊಬ್ಬರು ಬಂದು ಹೇಳ್ತಾರೆ, ಒಂದ್ಸಲ ಗರ್ಭಿಣಿನಾ ಅಂತ ಚೆಕ್ ಮಾಡಿಸಿ ಅಂತ. ಇವರಿಗೆಲ್ಲ ಆಶ್ಚರ್ಯ ಆಗುತ್ತೆ, ಗರ್ಭಿಣಿ ಆಗೋಕ್ಕೆ ಹೇಗೆ ಸಾಧ್ಯತೆ ಇದೆ, ಸಾಧ್ಯತೆ ಇಲ್ಲ ಅಲ್ವಾ, ಇವ್ರು ಯಾಕೆ ಹೀಗಂತ ಇದ್ದಾರೆ ಅಂತ. ಆಯಿತು, ಒಂದು ವಯಸ್ಸಾದವರೆಲ್ಲ ಹೇಳಾಯಿತು ಅಂತ ಹೇಳಿ ಆಗೇನು ಮಾಡ್ತಾರೆ, ಗರ್ಭಿಣಿ ಟೆಸ್ಟನ್ನು ಮಾಡ್ತಾರೆ. ಗರ್ಭಿಣಿ ಟೆಸ್ಟನ್ನು ಮಾಡಿದಾಗ ಆ ಹೆಣ್ಣು ಮಗಳು ಗರ್ಭಿಣಿ ಆಗಿರ್ತಾಳೆ. ಋತು ಬ್ಲೀಡಿಂಗ್ ಆಗ್ತಾನೇ ಇದೆ. ಆ ಒಂದು ಕಷ್ಟದಿಂದ ಬಳಲಾಡ್ತಾ ಇದ್ಲು ಆ ಹೆಣ್ಮಗಳು. ಗೊತ್ತಿಲ್ಲ ಪಾಪ ತನಗೆ ಹಿಂಗಾಗಿದೆ ಅನ್ನೋದು ಗೊತ್ತೇ ಇಲ್ಲ, ತಾಯಿಗೂ ಗೊತ್ತಾಗಿಲ್ಲ, ಜೊತೆಗೆ ಅಕ್ಕನಿಗೂ ಗೊತ್ತಾಗಿಲ್ಲ. ಯಾಕಂದರೆ ಈ ರೀತಿ ಸಮಸ್ಯೆ ಇದ್ದಾಗ ಯಾರಿಗೆ ಗೊತ್ತಾಗುತ್ತೆ? ಆಗ ಏನು ಮಾಡ್ತಾಳೆ, ಅದಕ್ಕೊಂದು ಆಪ್ರೇಷನ್ ಆಗಬೇಕು ಅಂತ ಅದನ್ನು ತೆಗಿಬೇಕಲ್ವಾ. ಯಾಕಂದರೆ ಅದು ಏನಾಗ್ಬಿಟ್ಟಿದೆ, ಅಲ್ಲೇ ಗಟ್ಟಿಯಾಗಿ ಆ ಏನು ಆ ರಕ್ತದ ಪಿಂಡ ಅಂತೇವೆ, ಆ ರಕ್ತ ಅಷ್ಟು ದೇಹದಿಂದ ಹೊರಗೆ ಹೋಗ್ಬಿಟ್ಟಿದೆ. ಅದನ್ನು ತೆಗಿಬೇಕಲ್ವಾ. ಯಾಕಂದರೆ ಹುಟ್ಟು ಸಾವಿನ ಮಧ್ಯೆ ಆ ಹೆಣ್ಮಗಳು ಹೋರಾಡ್ತಾ ಇದ್ಲು. ಇವತ್ತಿಗೂ ಹೇಳುವಂಥದ್ದು ಆ ಹೆಣ್ಮಗಳೇನು ಅಂದರೆ, ಸಾವು ಅನ್ನೋದು ಏನು ನಾನು ನೋಡಿಬಿಟ್ಟಿದ್ದೀನಿ ಅಂತ, ಸಾವಿನ ಅಂಚಿಗೆ ಹೋಗಿ ಬಂದಿದ್ದೀನಿ, ಸಾವು ಏನು ಅಂತ ನನಗೆ ಗೊತ್ತಾಗಿದೆ ಅಂತ ಹೇಳ್ತಾಳಂತೆ ಹೆಣ್ಮಗಳು. ಹಾಗೆ ಆಪ್ರೇಷನ್ ಆಗುತ್ತೆ. ಆಪ್ರೇಷನ್ ಆದಮೇಲೆ ಮತ್ತೆ ಮನೆ ಕರ್ಕೊಂಡು ಬರ್ತಾರೆ. ಮನೆ ಕರ್ಕೊಂಡು ಬಂದ ಮೇಲೆ ಮತ್ತೆ ಕೆಲವೊಂದು ಸಮಸ್ಯೆಗಳು ಶುರುವಾಗುತ್ತೆ. ಯಾವ ಸಮಸ್ಯೆ ಶುರುವಾಗುತ್ತೆ? ಓಡಾಡೋಕ್ಕಾಗಲ್ಲ. ಎಷ್ಟೊತ್ತಿಗೂ ಬೆಳಿಗ್ಗೆಯಿಂದ ಸಂಜೆ ತನಕನೂ ಹೊಟ್ಟೆ ತುಂಬಿದ ಹಾಗೆ ಇರ್ತಿತ್ತು, ಎಷ್ಟೊತ್ತಿಗೂ ಹೊಟ್ಟೆ ತುಂಬಿದ ಹಾಗೆ ಇರ್ತಿತ್ತು. ಆಗ ಏನಾದರೂ ತಿನ್ನಬೇಕು ಅಂದ್ರೆ ಬೇಡ, ಹೊಟ್ಟೆ ತುಂಬ ಹೋಗ್ತಿತ್ತು ಏನಾದರೂ ತಿನ್ನಬೇಕು ಅಂದರೆ. ಆಗ ಒಂದು ದಿವಸ ಅಕ್ಕನ ಹತ್ರ ಹೇಳ್ತಾಳೆ, ಇಲ್ಲ ಅಕ್ಕ ನಾನು ನಿಮ್ಮ ಮನೆಗೆ ಬರಬೇಕು ಅಂತ. ಅಕ್ಕ ರಾಯರ ಭಕ್ತರು, ಸರಿ ಬಾಮ್ಮ ಅಂತ ಕರೀತಾರೆ. ಮಗಳು ಬರ್ತಾಳೆ ಅಂತ ಪಾಪ ಚಿಕನ್ನು ಮಟನ್ನು ಮೀನು ಏನೇನು ನಮ್ಮನಿ ಇದೆ ಎಲ್ಲನೂ ತಾಯಿ ಮಾಡ್ತಾರೆ. ಆ ತಾಯಿ ಮಾಡಿದಾಗ ಪಾಪ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತಿದ್ದಾಳೆ ಹೆಣ್ಮಗಳು. ಆದರೆ ಒಂದೇ ಒಂದು ವಸ್ತು ಆ ಹೆಣ್ಮಗಳ ಹತ್ರ ತಿನ್ನೋಕ್ಕಾಗ್ತಾ ಇಲ್ಲ. ಆಗ ಸಹಿಸ್ಕೊಳ್ಳೋಕ್ಕಾಗದೆ ಕೂಗಾಡ್ತಾಳೆ ಹೆಣ್ಮಕ್ಳು, ಸಹಿಸ್ಕೊಳ್ಳೋಕ್ಕಾಗದೆ ಕೂಗಾಡ್ತಾಳೆ. ಯಾಕಂದರೆ ನನಗೇನು ತಿನ್ನೋಕ್ಕಾಗ್ತಾ ಇಲ್ಲ, ನನಗೇನು ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಗಂಡನ ಹತ್ರ ಹೇಳಿ ಕೂಗಾಡ್ತಾಳೆ. ಯಾಕಂದರೆ ಡಾಕ್ಟ್ರ್ ಹೇಳಿದ್ದಾರೆ ಇನ್ನೊಂದು ಸಲ ಆಪ್ರೇಷನ್ ಆದರೆ ಇದಾಗೋದಿಲ್ಲ ಅಂತಲೂ ಸಹಿತ ಹೇಳಿದ್ದಾರೆ. ಅದು ಯಾವ ರೀತಿ ಆಪ್ರೇಷನ್ ಮಾಡಿದಾರೋ ಫಸ್ಟು ಪಾಪ ಗೊತ್ತಿಲ್ಲ, ಯಾಕಂದರೆ ಅದು ಡಾಕ್ಟ್ರುಗಳಿಗೆ ಗೊತ್ತು. ಹಾಗೆ ಇನ್ನೇನು ಮಾಡಬೇಕು ಇನ್ನೇನು ಮಾಡಬೇಕು ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ್ರೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದರೆ ಯಾವ ಡಾಕ್ಟ್ರು ಒಪ್ಪುತ್ತಾ ಇಲ್ಲ, ನಮ್ಮ ಹತ್ರ ಸಾಧ್ಯ ಇಲ್ಲ, ಮತ್ತೆ ಆಪ್ರೇಷನ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಇಲ್ಲ ಆಪ್ರೇಷನ್ ಮಾಡಿದ್ರೂ ಸಹಿತ ಇದು ಯಾವುದು ಬದುಕುವ ಚಾನ್ಸ್ ಅಂತೂ ಖಂಡಿತ ಕಾಣ್ತಾ ಇಲ್ಲ ಅಂತಾರೆ. ಪಾಪ ಇಲ್ಲಿ ಅಕ್ಕ ರಾಯರ ಭಕ್ತರು, ರಾಯರಿಗೆ ಮೊರೆ ಹೋಗ್ತಾ ಇದ್ದಾಳೆ, ರಾಯರೇ ನನ್ನ ತಂಗಿನ ಕಾಪಾಡಿ ಅಂತಾಳೆ. ಯಾಕಂದರೆ ನಡಿಯೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ಜೊತೆಗೆ ತಿನ್ನೋಕ್ಕಾಗಲ್ಲ, ಇಷ್ಟ ಆಗ್ತಾ ಇದೆ ಹೆಣ್ಮಗಳಿಗೆ. ಹಾಗೆ ಏನು ಮಾಡ್ತಾರೆ, ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡ್ರ ಮೇಲೆ ಈ ಹೆಣ್ಮಗಳು ಇಲ್ಲ ಅಕ್ಕ ರಾಯರಿಗೆ ಮುಡುಪನ್ನು ಕಟ್ತಾಳೆ. 9 ದಿವಸ ಮುಡುಪನ್ನು ಕಟ್ತಾಳೆ. ಬುಧವಾರ ದಿವಸ ಕರ್ಕೊಂಡೋಗಿದ್ದಾರೆ, ಗುರುವಾರ ದಿವಸದಿಂದ ಮುಡುಪನ್ನು ಕಟ್ತಾರೆ. ಆದರೆ ಆ ತಂಗಿಗೆ ಯಾವಾಗಲೂ ಆಸೆ, ಇವರ ಹಿರಿಯ ಮಗನ ಮೇಲೆ ತುಂಬ ಆಸೆ. ಆಗ ಅದಕ್ಕೆ ಅವರು ಭಾವನ ಹತ್ರ ಹೇಳ್ತಾ ಇರೋದು, ಭಾವ ಅಲ್ಲಿ ಆಸ್ಪತ್ರೆಯಲ್ಲಿ, ಭಾವ ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಸಾವಿನ ಅಂಚಿನಲ್ಲಿದ್ದೇನೆ, ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ಅವನಿಂದ ನನ್ನ ಅಂತ್ಯಕ್ರಿಯೆ ಮಾಡಿಸ್ಬಿಡಿ, ಅವನ ಕೈಯಿಂದಲೇ ಮಾಡಿಸಿ ನನಗೆ ಅಂತ ಸಹಿತ ಹೇಳ್ತಾ ಇದ್ಲು. ಜೊತೆಗೆ ಫೋನ್ ಮಾಡಿ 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 ಅಕ್ಕನ್ನ ಕರಿತಾಳೆ, ಬಾ ನೀನು ನೋಡಬೇಕು, ನಾನು ಬದುಕೋ ಯಾವ ಚಾನ್ಸಸ್ಸು ಇಲ್ಲ ಅಂತಾಳೆ. ಆದರೆ ಅಕ್ಕನಿಗೆ ಒಂದೇ ಗಟ್ಟಿಯಾದ ನಿರ್ಧಾರ, ರಾಯರಿದ್ದಾರೆ.
ನನ್ನ ರಾಯರು ಏನೋ ಒಂದು ಮಾಡ್ತಾರೆ, ಸ್ವಲ್ಪ ಮಡಿ ಜಾಸ್ತಿ ಆ ಹೆಣ್ಮಗಳಿಗೆ, ಹಾಗಾಗಿ ಮುಡುಪನ್ನು ಕಟ್ಟಿ ನಾನಲ್ಲಿ ಆಸ್ಪತ್ರೆಗೆಲ್ಲ ಬರೋದಿಲ್ಲ, ನಿನಗೇನೂ ಆಗಲ್ಲ, ರಾಯರಿದ್ದಾರಂತ 9 ದಿನದ ಮುಡುಪನ್ನು ಕಟ್ಟಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅದನ್ನು ಕೊಟ್ಟು ಅಲ್ಲಿ ಇದನ್ನು ಪೂಜೆಯನ್ನು ಮಾಡಿಸಿ ಅಲ್ಲಿ ಪಂಚಾಮೃತ ಮಾಡಿದಂತಹ ಪಂಚಾಮೃತವನ್ನು ತಗೊಂಡು ಆ ಹೆಣ್ಮಗಳು ಬರ್ತಾಳೆ. ಆದರೆ ಇಲ್ಲಿ ಮಿರಾಕಲ್ ಆಗಿದ್ದು ನೋಡಿ, ರಾಯರ ಹತ್ರ ಕೇಳ್ಕೊಂಡಿದ್ದಾರೆ, ರಾಯರೇ ಏನಾದರೂ ಒಂದು ಮಿರಾಕಲ್ ಮಾಡಿ, ಏನು ವಯಸ್ಸಾಗಿ ಹೋಗಿತ್ತಾ? ಇಲ್ಲ ತಂದೆ. ಅಂಥದ್ರಲ್ಲಿ ಈಗ ಹೀಗಾದರೆ ಹೇಗೆ ಸ್ವಾಮಿ, ನೀವೇ ಕಾಪಾಡಬೇಕು, ನಿಮ್ಮನ್ನು ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ರಾಯರ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾಳೆ. ಮಾಡಿ ಅವರು ಹೋಗ್ತಾರೆ. ಅಲ್ಲಿ ಏನೂ ಗೊತ್ತಿಲ್ಲ, 10 ಜನ ಡಾಕ್ಟ್ರು ಸಾಧ್ಯನೇ ಇಲ್ಲ, ಒಮ್ಮೆ ನಾವು ಮಾಡೋಕ್ಕೆ ಹೋದರೆ ಇದ್ರ ಪ್ರಯೋಜನ ಇಲ್ಲ, ಇದ್ದಷ್ಟು ದಿವಸ ಇರಲಿ ಬಿಡಿ ಅನ್ನೋದು ಡಾಕ್ಟ್ರದ್ದೊಂದು ವಾದ. ಏನೋ ಗೊತ್ತಿಲ್ಲ, ಯಾವುದೋ ಒಂದು ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಕಾಂಟ್ಯಾಕ್ಟ್ ಮಾಡಿದಾಗ ಆ ಡಾಕ್ಟ್ರ್ ಬಂದು ಹೇಳ್ತಾರೆ, ನಾನು ಇದನ್ನು ಸಕ್ಸಸ್ ಮಾಡಿಕೊಡ್ತೀನಿ, ಯಾರು ಮಾಡದೇ ಇದ್ರೆ ಏನಾಯಿತು, ನಾನು ಮಾಡ್ತೀನಿ ಅಂತ ಅವರು ಹೇಳ್ತಾರೆ. ಅದೇ ಪ್ರಕಾರ ಆಪ್ರೇಷನ್ ಆಗುತ್ತೆ. ಆಪ್ರೇಷನ್ ಆದಮೇಲೆ ಆಪ್ರೇಷನ್ ಸಕ್ಸಸ್ ಆಗುತ್ತೆ. ಸಕ್ಸಸ್ ಆದಮೇಲೆ ಆ ಹೆಣ್ಣು ಮಗಳು ನಡೆಯೋಕ್ಕೆ ಶುರು ಮಾಡ್ತಾಳೆ, ಉಣ್ಣಕ್ಕೆ ಶುರು ಮಾಡ್ತಾಳೆ. ಇವತ್ತಿಗೂ ನಮ್ಗೆ ಅವಳನ್ನು ನೋಡಿದ್ರಮ್ಮ ಭಾಳ ಟೈಮ್ ಆಗಿಲ್ಲ, ಸಣ್ಣ ಮಗು ನಡೀತಾ ಇದೆ, ಸಣ್ಣ ಮಗು ಊಟ ಮಾಡೋದು ಕಲ್ತ್ಕೊಳ್ತಾ ಇದ್ದಾಳೆ ಅಂತ ನಮಗನ್ನಿಸ್ತಾ ಇದೆಯಮ್ಮ. ಅಂತೂ ನನ್ನ ರಾಯರು ಕೊನೆಗೂ ಪಾರು ಮಾಡಿದ್ದಾರೆ. ಅದು ನಮಗೆ ಖುಷಿಯಾದ ವಿಷಯ. ಜೊತೆಗೆ ಮಂತ್ರಾಲಯದಲ್ಲಿ ತುಲಾಭಾರ ಕೊಡಿಸ್ತೇನೆ ಅಂತ ಹೇಳ್ಕೊಂಡಿದ್ರು ಇವರು. ಇವರು ಮಂತ್ರಾಲಯಕ್ಕೆ ಹೊರಡ್ತಾರೆ, ಇನ್ನೂ ಆಪ್ರೇಷನ್ ಮಾಡಿದ ಹಸಿಗಾಯ ಅಷ್ಟೇ ಹಾಗೇ ಇದೆ. ಆವಾಗ ಹೇಳ್ತಾರೆ, ಇಲ್ಲ ನಾನೂ ಬರ್ತೀನಿ ಅಂತ ತಂಗಿ ಹೇಳ್ತಾರೆ. ಬೇಡಮ್ಮ ನೀನು ಬರೋದು, ನೀ ಈ ಸಂದರ್ಭದಲ್ಲಿ ಬಂದರೆ ಕಷ್ಟ ಆಗತ್ತೆ, ಹಾಗಾಗಿ ಒಂದು ಕೆಲಸ ಮಾಡು, ಇನ್ನೊಂದು ಸಲ ಹೋಗೋಣ. ಇಲ್ಲ ಇಲ್ಲ, ನಾನು ಈಗಲೇ ಬರಬೇಕು, ನಿಮ್ಮ ಜೊತೆನೇ ಬರಬೇಕು ಅಂತ. ಏನೇ ಆಗಲಿ ರಾಯರ ಮೇಲೆ ಭಾರ ಹಾಕಿ ಹೋಗ್ತಾರೆ. ಕರ್ಕೊಂಡು ಹೋಗೋ ತನಕನೂ ಅವ್ರಿಗೆ ಭಯ ಇದೆ, ಯಾಕಂದರೆ ಎಲ್ಲಾದರೂ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗಿಬಿಡುತ್ತೆ, ಹಠ ಮಾಡ್ತಾ ಇದ್ದಾಳೆ ಅಂತ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ತುಲಾಭಾರವನ್ನು ಮಾಡಿಸಿದ್ದಾರೆ. ಆದರೆ ಭಯ ಇತ್ತು, ಯಾಕಂದರೆ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅದು ಇದ್ರ ಮೇಲೆ ಕುತ್ಕೋಬೇಕಲ್ವಾ, ಹೇಗೆ ಕುತ್ಕೊಳ್ತಾಳೆ ತಂಗಿ ಅನ್ನೋದು. ಏನೇ ಆಗಲಿ ಧೈರ್ಯ ಮಾಡಿ ಕುತ್ಕೊಳ್ಳೋ ಪ್ರಯತ್ನ ಮಾಡ್ತಾಳೆ. ಒಂದೇ ಸಲ ಅಮ್ಮ ಅಂದಿದ್ದಷ್ಟೇ, ಅಷ್ಟರ ಮೇಲೆ ಆ ಹೆಣ್ಣು ಮಗಳಿಗೆ ತುಲಾಭಾರ ಮುಗಿಯೋವರೆಗೂ ಏನೂ ನೋವಿಲ್ಲ ಅಂತೆ. ನನ್ನ ರಾಯರು ಎಷ್ಟು ಚೆನ್ನಾಗಿ ನನ್ನ ತಂಗಿಯನ್ನು ರಕ್ಷಣೆ ಮಾಡಿಬಿಟ್ರು ಅಂದರೆ, ಸಾವಿನ ದವಡೆಯಲ್ಲಿದ್ದವಳನ್ನು ಕರ್ಕೊಂಡು ಬಂದುಬಿಟ್ರಮ್ಮ. ಅಷ್ಟು ರಾಯರನ್ನು ನಂಬಿದರೆ ರಾಯರಿಂದ ಬಹುಶಃ ಕೆಲವೊಂದು ಆಗೋದಿಲ್ಲ ಅಂತೀವಿ ನಾವು. ಆದರೆ ನಾನು ಏನೋ ಅಂದ್ಕೊಂಡೆ ಅದು ಆಗಿಲ್ಲ, ನಾನು ಏನೋ ಅಂದ್ಕೊಂಡೆ ಅದಾಗಿಲ್ಲ. ಆದರೆ ರಾಯರು ಮಾಡೋದ್ರಲ್ಲಿ ಏನೋ ಒಂದು ಒಳ್ಳೇದಾಗತ್ತಮ್ಮ, ಅದು ಮಾತ್ರ ಖಂಡಿತ ಹೌದು. ಕೆಟ್ಟದ್ದಂತೂ ರಾಯರು ಮಾಡೋದೇ ಇಲ್ಲ. ಅದು ಏನೋ ಒಂದು ಆಗ್ತದೆ ಅಂತಾದರೆ ಏನೋ ಒಂದು ಆಗತ್ತೆ ಅಂತಮ್ಮ. ಹಾಗಾಗಿ ರಾಯರನ್ನು ಪ್ರತಿಯೊಬ್ಬರು ನಂಬಬೇಕು. ಇವತ್ತು ನಮ್ಮ ತಂಗಿ ಬಹುಶಃ ಬಾಲ ಮಗು ಅಮ್ಮ ನಮ್ಮ ಮನೆಯಲ್ಲಿ. ನನ್ನ ಗಂಡ ಈಗಲೂ ಹೇಳ್ತಾರೆ, ಅವಳು ನಡೆಯೋದು ನೋಡಿದ್ರೆ, ಅವಳು ಊಟ ಮಾಡೋದು ನೋಡಿದ್ರೆ ಅಮ್ಮಮ್ಮ ಅಂದ್ರೆ ಒಂದು 3-4 ವರ್ಷದ ಮಗು ನಮ್ಮ ಕಣ್ಣೆದುರು ಓಡಾಡ್ತಾ ಇದೆಯೇನೋ ಅನ್ನಬೇಕು ಅಂತ.
ಬಾಬಾರನ್ನು ಬಿಟ್ಟು ಇನ್ಯಾವ ದೇವರನ್ನು ನಂಬಲ್ಲ ಅಂತ ಹೇಳುವಂಥ ಆ ತಂಗಿ ಗಂಡ ಈಗ ರಾಯರ ಭಕ್ತರಾಗಿದ್ದಾರೆ. ಬಹುಶಃ ಈ ಒಂದು ಘಟನೆ ಇದೆಯಲ್ಲಮ್ಮ, ನನ್ನ ತಂಗಿ ಹೇಳುವಂಥ ಮಾತು ಈಗಲೂ ಹೇಳ್ತಾಳೆ, ಸಾವಿನಂಚಿಗೆ ಹೋಗಿದ್ದಲ್ಲದೆ ಸಾವು ಅಂದರೆ ಹೇಗಿರುತ್ತೆ ಬಾಯಲ್ಲಿ ಹೇಳಿದಷ್ಟು ಸುಲಭ ಅಲ್ಲ, ಅದು ಅನುಭವಿಸಬೇಕು, ಅನುಭವಿಸಿದಾಗಲೇ ಮಾತ್ರ ಗೊತ್ತಾಗುತ್ತೆ, ಅದನ್ನು ನೋಡ್ಕೊ ಬಂದಿದ್ದೀನಿ ಅಂತ ಹೇಳ್ತಾಳೆ. ಹಾಗೆ ನನ್ನ ತಂಗಿಗೆ ಪುನರ್ಜನ್ಮವನ್ನು ಕೊಟ್ಟಂಥ ನನ್ನ ರಾಯರಮ್ಮ, ಆ ನನ್ನ ರಾಯರನ್ನು ನಾನು ಹೇಗೆ ಪೂಜೆ ಮಾಡಿದರೂ ಸಾಕಾಗಲ್ಲ ತಾಯಿ ಅಮ್ಮ. ಅದಕ್ಕಾಗಿ ಪ್ರತಿಯೊಬ್ಬರು ಭಕ್ತರು ರಾಯರನ್ನು ಆರಾಧನೆ ಮಾಡಬೇಕು. ಕಷ್ಟಗಳು ಬಂದಾಗ ಕೊರಗಬೇಡಿ, ರಾಯರಿದ್ದಾರೆ, ಖಂಡಿತ ರಾಯರು ರಕ್ಷಣೆ ಮಾಡ್ತಾರಮ್ಮ. ಇವತ್ತು ನಿಮ್ಮ ಹತ್ರ ಹೇಳ್ಕೊಳ್ಳುವಂಥ ಅವಕಾಶ ಸಿಕ್ತು ನನಗೆ. ಯಾಕಂದರೆ ಇಷ್ಟು ದಿವಸ ತುಂಬ ದಿನದಿಂದ ಟ್ರೈ ಮಾಡ್ತಾ ಇದ್ದೆ, ನೀವು ಫೋನ್ ರಿಸೀವ್ ಮಾಡಲ್ಲ, ಜೊತೆಗೆ ನಂಗೆ ಹೇಳ್ಕೊಳ್ಳೋಕ್ಕೂ ಕೆಲವೊಂದು ಅದು ಒತ್ತಡದಿಂದ ಆಗ್ತಾ ಇರಲಿಲ್ಲ. ಕೊನೆಗೂ ಅದು ಯಾವ ದಿವಸ ಆಗಬೇಕು ಅನ್ನೋದು ರಾಯರಿಗಿತ್ತು, ಅವತ್ತೇ ಅಮ್ಮ ಅದಾಗೋದು. ಇವತ್ತು ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮ ಯೂಟ್ಯೂಬ್ ಕುಟುಂಬದವ್ರಿಗೆಲ್ಲರಿಗೂ ರಾಯರು ಒಳ್ಳೆಯದನ್ನು ಮಾಡಲಿ ಅಮ್ಮ ಅಂತ ಹಾರೈಸಿದ್ದಾರೆ ಹೆಣ್ಣುಮಗಳು. ಹಾಗೇ ರಾಯರು ಕರುಣಾಮಯಿ, ಕಲ್ಪವೃಕ್ಷ, ಎಲ್ಲರನ್ನು ಕಾಪಾಡ್ತಾರೆ, ನಮ್ಮೆಲ್ಲರನ್ನು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.